ನನ್ನ ಮಗ ನನ್ನನ್ನು ಸೈಡಿಗೆ ಹಾಕೋಗ್ತಾನ. ಅವನ್ನ ಓವರ್ಟೇಕ್ ಮಾಡಿದೆ ಅಂದ್ರೆ ಕೇಳಿ ಇವಾಗ ನಡಿ. ಏನ್ ಗುರು, ಸತ್ಕಿತ್ ಹೋದ್ನಾ? ಏನ್ ಕತೆ? ಏನಾಯ್ತು ನನಗೆ? ಏನಾಯ್ತು ನನಗೆ? ಹಾ, ನಾನು ಸತ್ತೋಗ್ಬಿಟ್ಟಿದ್ದೀನ? ಎಸ್, ನಾನು ಸತ್ತೋಗ್ಬಿಟ್ಟಿದ್ದೀನಿ. ಗೈಸ್, ಯಾರೋ ಓವರ್ಟೇಕ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ಓವರ್ಟೇಕ್ ಮಾಡಿ ಅವ್ರಿಗಿಂತ ಮುಂದೆ ಹೋಗ್ಬೇಕು ಅಂತ ಹೇಳಿ ಸ್ಪೀಡಾಗಿ ಹೋದರೆ ನಿಮ್ಮ ಸಾವಿಗೆ ನೀವೇ ಕಾರಣರಾಗ್ತೀರಾ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಆಕ್ಸಿಡೆಂಟ್ಗಳಾಗ್ತಿರೋದು ಈ ಓವರ್ಟೇಕ್ನಿಂದನೇ. ಆದಷ್ಟು ಓವರ್ಟೇಕ್ನ ಅವಾಯ್ಡ್ ಮಾಡಿ, ನಿಮ್ಮ ಜರ್ನಿನ ಎಂಜಾಯ್ ಮಾಡಿ. Have a nice journey.